ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನನ್ನ ಗಾರ್ಡನಲ್ಲಿ ಸೇವಂತಿಗೆ ಹೂಗಳು ಗಿಡದಲ್ಲಿ ತುಂಬ್ತಾ ಬಂದಿದೆ. ನೋಡಿ, ಇದು ಡೇರೆ ಹೂವಿನ ಗಿಡ. ಇದು ಯಾಕೋ ಈ ರೀತಿಯಾಗಿ ಒಣಗೋಗ್ಬಿಟ್ಟಿದೆ. ಇದು ಒಂದು ತುಳಸಿ ಬೆಳೆದಿದೆ, ಇದು ತುಳಸಿ ತೆಗಿತೀನಿ. ಇಲ್ಲಿ ಒಂಚೂರು ಎಲೆ ಗ್ರೀನ್ ಆಗಿದೆ, ಅದಕ್ಕೆ ನೋಡೋಣ ಅಂತ. ಬಲ್ಬ್ ಏನಾದರೂ ಹಾಳಾಗಿದೆಯಾ ಹೇಗೆ ಅಂತ ಹೇಳಿ ನೋಡೋಣ, ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಬಲ್ಬ್ಸು ಯಾವುದು ಹಾಳಾಗಿಲ್ಲ, ಆದರೆ ಕಡ್ಡಿ ಮಾತ್ರ ಒಣಗೋಗಿದೆ. ಆ ಕಡ್ಡಿ ಒಣಗೋಗಿರೋದನ್ನು ನಾನು ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಇದನ್ನು ಮತ್ತೆ ರಿಪಾಟ್ ಮಾಡ್ಕೋತೀನಿ ನಾನು. ಇಲ್ಲಿ ಒಂಚೂರು ಹುಳ ಹತ್ಕೊಂಡಂಗಾಗಿದೆ. ಮೋಸ್ಟ್ಲಿ ಹುಳ ಹತ್ತೆ ಅದು ಏನಂದರೆ ಮಿಲಿಬಗ್ಸ್ ಎಲ್ಲ ಆಗಿಬಿಟ್ಟು ಒಣಗೋಗಿರಬೇಕು ಅಂತ ಅನಿಸುತ್ತೆ. ಇಲ್ಲಿ ನೋಡಿ, ಬೆಳ್ಳಗೆ ಮೋಸ್ಟ್ಲಿ ಅದಕ್ಕೆ ಒಣಗೋಗಿರ್ಬೇಕಿದು. ಆದರೆ ಗಡ್ಡೆಗಳು ಯಾವುದು ಹಾಳಾಗಿಲ್ಲ. ಇದು ಸಣ್ಣ ಡೇರೆ ಹೂವು, ನೀವು ನೋಡಿರ್ಬೋದು ನನ್ನ ಗಾರ್ಡನಲ್ಲಿ ಅರಳಿದಾಗ ನಾನು ತೋರಿಸಿದ್ದೀನಿ ಸಾಕಷ್ಟು ಸರಿ. ಇದು ನೋಡಿ, ಇನ್ನು ಬಲ್ಬ್ಸ್ ಎಲ್ಲ ಹಾಗೇ ಇದೆ, ಯಾವುದೂ ಹಾಳಾಗಿಲ್ಲ. ಇದು ಮಣ್ಣು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಏನಾಗಿಲ್ಲ ಇದು. ನೋಡಿ, ಇದನ್ನು ಹಾಗೆ ನಾನು ವಾಪಸ್ ನೆಡ್ತೀನಿ. ಇದು ಕಡ್ಡಿ ಏನು ಒಣಗೋಗಿದೆಯಲ್ಲ, ಇದನ್ನು ಎಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಇದನ್ನು ಹಾಗೆ ನಾನು ಇದರಲ್ಲಿ ಹಾಕ್ತೀನಿ. ಸರಿಯಾಗಿ ನೋಡಿ, ಇದರಲ್ಲೇ ಈ ರೀತಿಯಾಗಿ ಹಾಕೋತೀನಿ ನಾನು. ಈಗ ಸದ್ಯಕ್ಕೆ ಬೇರೆ ಯಾವುದೇ ಪಾಟ್ಗಳನ್ನು ನಾನು ಬಳಸಲ್ಲ, ಇದರಲ್ಲೇ. ಇದು ಸ್ವಲ್ಪ ಕಟ್ಟಾಯಿತು, ತೊಂದರೆ ಇಲ್ಲ, ಹೀಲಾಗುತ್ತೆ. ಫಂಗಸ್ ಏನು ಬಂದಿಲ್ಲ. ಫಂಗಸ್ ಆದರೆ ಸ್ವಲ್ಪ ಕಷ್ಟ ಗಿಡಗಳು. ಈಗ ಮತ್ತೆ ಚಿಗುರುತ್ತೆ, ತೊಂದರೆ ಇಲ್ಲ. ನಾನು ಅದೇ ಮಣ್ಣನ್ನೇ ಹಾಕ್ತಾಯಿದ್ದೀನಿ. ಇದಕ್ಕೇನಂದರೆ ಒಂಚೂರು ಗೊಬ್ಬರ ಹಾಕ್ಕೊಂಡ್ಬಿಡ್ತೀನಿ ಈಗ, ಚಿಗಿಯೋದಕ್ಕೆ ಅನುಕೂಲ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಈ ರೀತಿಯಾಗಿ ಇದೊಂದು ಕಡ್ಡಿ. ಈಗ ಇದಕ್ಕೆ ಒಂಚೂರು ನೀರು ಹಾಕೋತೀನಿ, ಜಾಸ್ತಿ ಹಾಕಲ್ಲ, ಯಾಕಂದರೆ ಮಣ್ಣು ಹಸಿ ಇದೆ, ಅದಕ್ಕೋಸ್ಕರ.
ನೋಡಿ, ಇದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಫಂಗಿಸೈಡನ್ನ ಹಾಕಿದ್ದೀನಿ. ಒಳಗಡೆ ಏನು ಫಂಗಸ್ ಬರಬಾರ್ದು ಅನ್ನೋಕ್ಕೋಸ್ಕರ ನಾನು ಫಂಗಿಸೈಡನ್ನ ಹಾಕಿದ್ದೀನಿ. ನಿಮ್ಮ ಹತ್ರ ನೀಮ್ ಬೇವಿನ ಹಿಂಡಿ ಇತ್ತಂದರೆ ಅದನ್ನು ಕೂಡ ಇದಕ್ಕೆ ಹಾಕ್ಕೋಬಹುದು, ಇಲ್ಲ ಅರಿಶಿನ ಪುಡಿ ಕೂಡ ಹಾಕ್ಕೋಬಹುದು. ನಾನಿಲ್ಲಿ ಫಂಗಿಸೈಡನ್ನ ಹಾಕಿದ್ದೀನಿ. ಇದಕ್ಕೆ ಒಂಚೂರು ನೀರು ಹಾಕಿಬಿಟ್ರೆ ಸಾಕು. ನಾನು ಜಾಸ್ತಿ ನೀರು ಹಾಕಲ್ಲ, ಯಾಕೆಂದರೆ ಈಗ ಆಲ್ರೆಡಿ ಇದರಲ್ಲಿ ನೀರಿನ ಅಂಶ ಇದೆ, ಮತ್ತು ಬಲ್ಬ್ಸ್ ಎಲ್ಲ ಕೊಳ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಒಂದು ಸ್ವಲ್ಪ ಶೇಡೆಡ್ ಏರಿಯಾದಲ್ಲಿ ಈ ರೀತಿಯಾಗಿ ಇಟ್ಬಿಟ್ರೆ ಸಾಕು. ಇದೊಂದು ತುಳಸಿ ಗಿಡನ ಬೇರೆ ಕಡೆ ಹಚ್ಕೋತೀನಿ ನಾನು. ಇದು ನೋಡಿ, ಈ ರೀತಿಯಾಗಿ ನೀವು ರೀಪಾಟನ್ನು ಮಾಡ್ಕೋಬೇಕಾಗತ್ತೆ. ಅದು ಏನಾದರೂ ಬಲ್ಬ್ಸ್ ಮೆತ್ತಗಾಗಿದ್ದರೆ ಅಂದರೆ ನೀವು ಅದ್ರ ಬಲ್ಬ್ಸ್ ಯಾವ್ದು ಮೆತ್ತಗಾಗಿದೆಯಲ್ಲ ಅದನ್ನು ಕಟ್ ಮಾಡಿ ತೆಗೆದುಬಿಟ್ಟು ನೀವು ಉಳಿದಿದ್ದನ್ನು ಫಂಗಿಸೈಡಲ್ಲಿ ಎದ್ದುಬಿಟ್ಟು ನೀರು, ಫಂಗಿಸೈಡು ಮತ್ತು ನೀರನ್ನು ಹಾಕಿ ಅದರಲ್ಲಿ ಎದ್ದಿ ಒಂದು ಅರ್ಧ ಗಂಟೆ ಇಟ್ಟುಬಿಟ್ಟು ಆಮೇಲೆ ಇದನ್ನು ರೀಪಾಟ್ ಮಾಡಿ, ಇಲ್ಲಾಂದರೆ ಡ್ರೈ ಮಾಡಿಬಿಟ್ಟು ರೀಪಾಟ್ ಮಾಡಿ. ಗಡ್ಡೆ ಯಾವುದು ಹಾಳಾಗಲ್ಲ. ಆದಷ್ಟು ಇದಕ್ಕೆ ಸ್ವಲ್ಪ ನೀರನ್ನು ಕಡಿಮೆ ಕೊಡ್ತಾ ಹೋಗಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.